ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಈಗ ನಾವು ಒಂದೊಂದೇ ರೂಲ್ಸ್ಗಳನ್ನ ನೋಡ್ತಾ ಬರ್ತಾ ಇದ್ದೀವಿ. ಈಗ ನಾವು ಫೈನಲ್ ಸ್ಟೇಜಲ್ಲಿ ಇದ್ದೀವಿ. ಅಂದ್ರೆ ರೂಲ್ 9. ರೂಲ್ 9 ಇದನ್ನ ನಾನು 9 ಅಂದ್ರೆ ನವದ್ವಾರಗಳು ಎಲ್ಲದನ್ನು ಸೇರಿ ಇದನ್ನ ಹಾಕೊಂಡು ಕೂತ್ಕೊಂಡ್ಬಿಟ್ವಿ ಅಂತಾದ್ರೆ ಗಪ್ಚಿಪ್, ಎಲ್ಲ ಬಾಗ್ಲು ಬಂದ್. ಕರೆಕ್ಟಾ? ಈ ರೂಲನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ನವಾವರಣ ಅಂತ ಹೇಳ್ತಾರೆ ಶ್ರೀಚಕ್ರದಲ್ಲಿ. ಹಾಗೆ ಸೊ ಇದು 9 ಬಹಳ ಪವರ್ಫುಲ್ಲು. 9, ನಂಬರ್ 9 ತುಂಬ ಪವರ್ಫುಲ್ಲು. ನವರಾತ್ರಿಗೆ ನವದುರ್ಗಿಯರು ಅಂತ ಹೇಳ್ತಾರಲ್ಲ, ಹಾಗೆ 9. ಸೊ ಈ ರೂಲ್ ಏನಂತ ಹೇಳಿದ್ರೆ, ಮೋಸ್ಟ್ ಆಫ್ the people ಈ ರೂಲನ್ನು ಸ್ಕಿಪ್ ಮಾಡ್ತಾರೆ. ಇದನ್ನ ಹೇಳಿದಾಗ ಇದು ಎಂತ ರೂಲ್ ಅಂತ ಆ ಒಂದು ನೆಗ್ಲಿಜೆನ್ಸಿ ಮಾತು ಬರುತ್ತೆ. ಆದ್ರೆ ಈ ರೂಲನ್ನ ಯಾರು ಮಾಡ್ತಾ ಇದ್ದಾರೋ ಕನ್ಸಿಸ್ಟೆಂಟ್ ಆಗಿ, ಅವರ ಜೀವನದ ಗ್ರಾಫು ಅಂಡ್ ಅವರ ಇನ್ಕಮ್ ಗ್ರಾಫು ಹೀಗೆ ಇರುತ್ತೆ, ಅಪ್ ಮೂಮೆಂಟ್ ಅಲ್ಲೇ ಇರುತ್ತೆ. ಓಕೆ, ಯಾವುದೇ ಕಾರಣಕ್ಕೂ ಅವರ ಗ್ರಾಫ್ ಈ ರೀತಿ ಬರೋದಕ್ಕೆ ಚಾನ್ಸೇ ಇಲ್ಲ. ಅವರ ಗ್ರಾಫ್ ಯಾವಾಗ್ಲೂ ಮೇಲ್ಮುಖವಾಗಿ ಇರುತ್ತೆ. ಸೊ ಆ ರೂಲ್ ಯಾವ್ದು? ರೂಲ್ 9 ಬಂದು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನೀವು ಯಾವಾಗ್ಲೂ ಅಪ್ಗ್ರೇಡೇಶನ್ ಆಗ್ತಾ ಇರಿ ಅಂತ. ಏನ್ ಹೇಳ್ತಾರೆ? ಅಪ್ಗ್ರೇಡೇಶನ್ ಅಂದ್ರೆ ಕಲಿಯುವಿಕೆ, ಅಪ್ಗ್ರೇಡೇಶನ್ ನೀವು ಮಾಡ್ತಾನೆ ಇರಬೇಕು. ಈಗ ನೀವು ಒಂದು ಮೊಬೈಲ್ ಇಟ್ಕೊಂಡಿದ್ರೆ ಅದ್ರಲ್ಲಿ ಒಂದು ಬರುತ್ತೆ ಅಪ್ಗ್ರೇಡ್ ಮಾಡಿ ಅಂತ, ಕರೆಕ್ಟಾ? ನಿಮ್ಮ ಸಾಫ್ಟ್ವೇರ್ ಅನ್ನ ಅಪ್ಗ್ರೇಡ್ ಮಾಡಿ, ನಿಮ್ಮ ಆ್ಯಪ್ ಅನ್ನ ಅಪ್ಗ್ರೇಡ್ ಮಾಡಿ, ಮೊಬೈಲ್ ಅನ್ನ ಅಪ್ಗ್ರೇಡ್ ಮಾಡಿ, ಕರೆಕ್ಟಾ? ಹೇಳ್ತಾನೆ ಇರುತ್ತೆ. ಯಾಕೆ ನಾವು ಅಪ್ಗ್ರೇಡ್ ಮಾಡಬೇಕು? ಯಾಕೆ ಅಂತ ಹೇಳಿದ್ರೆ ಅವ್ರು ಏನೋ ಒಂದು ಇಂಪ್ರೂವ್ಮೆಂಟ್ ತಂದಿರ್ತಾರೆ ಆ ಮೊಬೈಲಿಗೆ ಅಥವಾ ಸಾಫ್ಟ್ವೇರಿಗೆ, ಏನಾದರೂ ಒಂದು ಇಂಪ್ರೂವ್ಮೆಂಟ್ ಅನ್ನ ತಂದಿರ್ತಾರೆ. ಆ ಇಂಪ್ರೂವ್ಮೆಂಟ್ಗೋಸ್ಕರ ಅವ್ರು ಏನ್ ಹೇಳ್ತಾರೆ, ನೀವು ಅಪ್ಗ್ರೇಡ್ ಮಾಡಿ ಅಂತ. ಅಪ್ಗ್ರೇಡ್ ಮಾಡದಿದ್ರೆ ಏನಾಗುತ್ತೆ? ಅದು ಡೌನ್ ಗ್ರೇಡ್ ಅಲ್ಲಿ ಇರ್ತದೆ ಅಷ್ಟೇ. ಅಪ್ಗ್ರೇಡಿನ ಉಲ್ಟಾ ಏನು? Down grade. ಎಲ್ಲರೂ ಈಗ 5Gಗೆ ಹೋಗ್ತಾ ಇರ್ಬೇಕಾದ್ರೆ ಯಾರಾದರೂ 2G ಇಟ್ಕೊಂಡ್ರೆ ಏನ್ ಹೇಳ್ತಾರೆ? ಇದೆಂತ ಇದು ಡೌನ್ ಟ್ರೆಂಡ್ ಅಂತ ಹೇಳ್ತಾರೆ ಅಲ್ವಾ? ಇದು 5G upgradation. So ಈಗ ನೆಕ್ಸ್ಟ್ 6G ಬಂತಂದ್ರೆ ಅದು ಓವರ್ ಅಪ್ಗ್ರೇಡೇಶನ್. ನಾವು ಒಟ್ಟು ಅಪ್ಗ್ರೇಡ್ ಆಗ್ತಾ ಇರಬೇಕು. ಮೊದಲೆಲ್ಲ ಒತ್ತೋ ಫೋನು, ಕರೆಕ್ಟಾ? ಈಗ ಏನಾಗಿದೆ? ಒರ್ಸೋ ಫೋನು. ಅಪ್ಗ್ರೇಡೇಶನ್ ಆಗಬೇಕು. ಆಗ್ದಿದ್ರೆ ಏನಾಗುತ್ತೆ? ಹೊರಗೆ ಹಾಕುತ್ತೆ. ಮೊದಲೆಲ್ಲ ಟ್ರೇಡಿಂಗ್ ಮಾಡಲಿಕ್ಕೆ ಪೇಪರ್ ವರ್ಕ್, ಈಗ ಟ್ರೇಡಿಂಗ್ ಮಾಡಲಿಕ್ಕೆ digital work. So digital work ಮಾಡಬೇಕಾದ್ರೆ ನಾವೇನಾಗಿರ್ಬೇಕು? ಅಪ್ಗ್ರೇಡೇಶನ್ ಆಗಿರ್ಬೇಕು. ಬ್ಯಾಂಕಿಗೆ ಮೊದಲೆಲ್ಲ ಹೋಗಿ ಕ್ಯೂ ಅಲ್ಲಿ ನಿಂತು ಕೌಂಟ್ರಲ್ಲಿ ದುಡ್ಡು ಕಟ್ಟಬೇಕು. ಈಗ ಉಂಡಿ ಮಿಷಿನ್ಗೆ ಹಾಕಿದ್ರೆ ದುಡ್ಡು ಒಳಗೋಗುತ್ತೆ ಬ್ಯಾಂಕದ್ದು. ಅದೇನಾಯ್ತು? ಇದು ಅಪ್ಗ್ರೇಡೇಶನ್. ಗೊತ್ತಿಲ್ಲ ಅಂದ್ರೆ ನಾಳೆ ಬ್ಯಾಂಕಲ್ಲಿ ಸ್ಟಾಫೇ ಇರಲ್ಲ, ಮಿಷಿನೇ ಇರುತ್ತೆ. ನಾವೇನು ಆಗ್ತೀವಿ? ಔಟ್ಡೇಟೆಡ್ ಆಗ್ತೀವಿ, ಕರೆಕ್ಟ್ ಅಲ್ವಾ? ಅದಕ್ಕೆ ಹೇಳೋದು, ಆ ಔಟ್ಡೇಟೆಡ್ ಆಗ್ಬಾರ್ದು ಅಂತ ಹೇಳಿದ್ರೆ ನಾವು ಅಪ್ಗ್ರೇಡೆಡ್ ಆಗ್ಬೇಕು, ಕರೆಕ್ಟಾ? ನಾವು ಅಪ್ಗ್ರೇಡೆಡ್ ವರ್ಷನ್ ಬರಬೇಕು ಅಂತ ಹೇಳಿದ್ರೆ ನಾವು ದಿನಾ ಕಲಿಯೋದಿಕ್ಕೆ ಅಂದ್ರೆ ಲರ್ನಿಂಗಿಗೆ ನಾವು ಯಾವತ್ತೂ ಫೋಕಸ್ ಕೊಡ್ತಾ ಇರ್ಬೇಕು. ಅಟ್ಲೀಸ್ಟ್ ಒಂದು ವಾರಕ್ಕೊಮ್ಮೆ, ಒಂದು ವಾರಕ್ಕೆ ವೀಕ್ಲಿ ಒಂದು ಶನಿವಾರ, ನಾವು 2 ದಿವಸ ರಜೆ ಇದೆ ನಮ್ಗೆ, ಕರೆಕ್ಟಾ? ಆ ಶನಿವಾರದಲ್ಲಿ ಒಂದು 2 ಅವರ್ಸ್ ನಾವು ಲರ್ನಿಂಗಿಗೆ ಫೋಕಸ್ ಕೊಡಬೇಕು. ಅಂದ್ರೆ ಇದುವರೆಗೆ ಮಾರ್ಕೆಟ್ ಅಲ್ಲಿ ಏನೆಲ್ಲ ಆಗಿದೆ, ಸೊ ಈ ವಾರದಲ್ಲಿ ನಾನು ಮಾಡಿದ್ರಲ್ಲಿ ಏನಾದ್ರು ಚೇಂಜಸ್ಗಳಿದೆಯಾ, ಏನಾದ್ರೂ ನಾನು ಒಂದು ಎಕ್ಸ್ಪೆಕ್ಟೇಷನ್ ಮಾಡಿದ್ದಕ್ಕಿಂತ ಸ್ವಲ್ಪ ಮಾರ್ಕೆಟ್ ಕೆಳಗೆ ಬಂದು ಹೋಯ್ತಾ, ಅಥವಾ ಅದು ಮೇಲ್ಗಡೆಯಿಂದನೇ ಯೂಟರ್ನ್ ನೋಡ್ಕೊಂಡು ಹೋಯ್ತಾ, ಅಥವಾ ನನ್ನ ಒಂದು ಏನ್ ಪ್ಯಾಟ್ರನ್ ನಾನು ಡಿಸೈನ್ ಮಾಡಿದ್ದೀನಿ ಆ ಪ್ಯಾಟ್ರನ್ ಅನ್ನ ಕರೆಕ್ಟಾಗಿ ರೆಸ್ಪೆಕ್ಟ್ ಈ ವಾರನೂ ಮಾಡಿತ್ತಾ, ಆ ಪ್ಯಾಟರ್ನ್ ಅಲ್ಲಿ ಏನಾದ್ರು ಚೇಂಜಸ್ ಬೇಕಾ, ಮತ್ತೆ ಈ ವೀಕ್ ಅಲ್ಲಿ ಮಾರ್ಕೆಟ್ ಏನಾಗಿರುತ್ತೆ, ಈ ವೀಕ್ ಅಲ್ಲಿ ಮಾರ್ಕೆಟ್ ಕಂಡೀಷನ್ ಏನು, ಈ ತಿಂಗಳು ಮಾರ್ಕೆಟ್ ಕಂಡೀಷನ್ ಏನು, ಸೊ ಮಾರ್ಕೆಟ್ ಯಾವ ಟ್ರೆಂಡ್ ಅಲ್ಲಿ ಇದೆ, ಅಪ್ ಟ್ರೆಂಡ್ ಅಲ್ಲಿ ಇದೆಯಾ, ಡೌನ್ ಟ್ರೆಂಡ್ ಅಲ್ಲಿ ಇದೆಯಾ, ಯಾವ ಟ್ರೆಂಡ್ ಅಲ್ಲಿ ಇದೆ, ಸೊ ಈ ವೀಕ್ ಅಲ್ಲಿ ಏನಾದ್ರೂ ನಮ್ಗೆ ಹೊಸ ಇವೆಂಟ್ಗಳು ಬರ್ತಾ ಇದೆಯಾ, ಲೈಕ್ ಎಲೆಕ್ಷನ್ಗಳು ಅಥವಾ ಬಜೆಟ್ಗಳು, ಯಾವ್ದಾದ್ರು ಹೊಸ ಇವೆಂಟ್ಗಳು ಬರ್ತಿದ್ಯಾ, ಅದೇನಾದ್ರು ನಾನು ನೋಡಕ್ಕಿದ್ಯಾ, ಸೊ ಏನಾದ್ರು ವೊಲಟೈಲಿಟಿ ಬರ್ಬೋದಾ, ಅಥವಾ ಏನಾದ್ರು NSE ಅವರು ಹೊಸ ಏನಾದ್ರು ರೂಲ್ಸ್ ಹಾಕಿದಾರ, SEBI ಅವ್ರು ಏನಾದ್ರು ಒಂದು ಹೊಸ ರೂಲ್ಸ್ ಹಾಕಿದಾರ, ಅದು ಏನ್ ಹೇಳುತ್ತೆ, ಈ ರೀತಿ ನೀವು ಏನಾದ್ರೂ ಇದಕ್ಕೆ ರಿಲೇಟೆಡ್ ಆಗಿರುವಂತಹ ವಿಚಾರಗಳನ್ನ ಕಲಿತಾ ಇರ್ಬೇಕು, ಕಲಿತಾ ಇರ್ಬೇಕು, ಕಲಿತಾ ಇರ್ಬೇಕು. ಅವಾಗ ಏನಾಗುತ್ತೆ ಹೇಳಿ, ನೀವು ಇಂಪ್ರೂವ್ ಆಗ್ತಾ ಹೋಗ್ತೀರಿ. ಕಲಿತಾ ಇರಿ ಅಂತ ಹೇಳಿದ್ರೆ ಸಾಕು. ನಮ್ಮವ್ರಿಗೆ ಏನ್ ಗೊತ್ತಾ, ಈ ಒಂದು ಸ್ಟ್ರಾಟಜಿ ಕಲ್ತಿದ್ದೆ, ಇದನ್ ಬಿಟ್ಟೆ, ಈ ಶನಿವಾರ ಇನ್ನೊಂದು ಹೊಸ ಸ್ಟ್ರಾಟಜಿ ಕಲ್ತೆ, ಈ ಹೊಸ ಸ್ಟ್ರಾಟಜಿ ಕಲ್ತೆ, ಈಗ ಅದಾಯ್ತು, ಕಲಿತಾ ಇರ್ಬೇಕಂತ ಹೇಳಿದ್ದಾರೆ Coastal Traders ಅವರು, ತಕೊಳ್ಳಿ ಈ ವಾರ ಇನ್ನೊಂದು ಕಲಿತೀನಿ ಹೊಸ ಸ್ಟ್ರಾಟಜಿ, ಅದಾದ್ಮೇಲಿಂದ ನಾನು ತಿರ್ಗಾ ಇನ್ನೊಂದು ಹೊಸ ಸ್ಟ್ರಾಟಜಿ ಕಲಿತೀನಿ. ಇದಲ್ಲ ಸರ್, ಇದೇನಾಗುತ್ತೆ, ನಿಮ್ಮನ್ನ ಡಿಗ್ರೇಡ್ ಮಾಡ್ಬಿಡುತ್ತೆ. ನೀವು ಮಾಡ್ತಾ ಇರುವಂತಹ ಒಂದು ಸ್ಟ್ರಾಟಜಿಯನ್ನ ಇಂಪ್ರೂವೈಸೇಷನ್ ಮಾಡೋದು, ಕರೆಕ್ಟಾ? ಈಗ ಮೊದ್ಲಿದ್ದಂತಹ ಸಾಫ್ಟ್ವೇರ್ ಅನ್ನೇ ಅವ್ರು ಅಪ್ಗ್ರೇಡ್ ಮಾಡೋದು, ಹೊಸ ಸಾಫ್ಟ್ವೇರ್ ತಂದು ಹಾಕೋದಲ್ಲ, ಅದೇ ಸಾಫ್ಟ್ವೇರ್ ಅನ್ನ ಅಪ್ಗ್ರೇಡ್ ಮಾಡೋದು, ಅದ್ರಲ್ಲಿ ಇರುವಂತಹ ಬಗ್ ಅನ್ನ ತೆಗೆದು ನಿಮಗೆ ಅದಕ್ಕೆ ಬೇಕಾಗುವಂತಹ ಅಪ್ಗ್ರೇಡೇಷನ್ ಅನ್ನ ಕೊಡುವಂತದ್ದು, ಕರೆಕ್ಟಾ? ಅದ್ರ ಬದಲು ಅವ್ರು ಪ್ರತಿ ಸಲ ಫೋನ್ ಮಾಡ್ಬಿಟ್ಟು, ಸರ್ ನಿಮ್ಮ ಹಳೆ ಫೋನ್ ಕೊಡಿ ಹೊಸ ಫೋನ್ ಕೊಡ್ತೀವಿ, ಸರ್ ನಿಮ್ಮ ಹಳೆ ಫೋನ್ ಕೊಡಿ ಹೊಸ ಫೋನ್ ಕೊಡ್ತೀವಿ ಅಂತ ಹೇಳ್ತಾ ಇರ್ತಾರಾ? ಇಲ್ಲ, ಅವ್ರ ಒಳಗಿರುವಂತಹ ಬ್ರೈನ್ಗೆ ಎಕ್ಸಸೈಸ್ ಮಾಡಿ ಅದನ್ನೇ ಚೇಂಜ್ ಮಾಡ್ತಾ ಇರ್ತಾರೆ. ಆ ಮೊಬೈಲ್ ಅಲ್ಲಿ ಅವ್ರ ಅಪ್ಗ್ರೇಡೇಷನ್ ಯಾವ ಲೆವೆಲ್ ವರೆಗೆ ಆಗುತ್ತೋ ಆ ಲೆವೆಲ್ ವರೆಗೂ ಅವ್ರು ಏನೂ ಮಾತಾಡಲ್ಲ. ಅದು ದಾಟುತ್ತಿದ್ದಂಗೆನೆ ನೆಕ್ಸ್ಟ್ ಹೊಸ ಮೊಬೈಲ್ ತಂದಿಡ್ತೀವಿ ಅಂತ ಹೇಳ್ತಾರೆ, ವರ್ಷನ್ ಚೇಂಜ್ ಮಾಡಿ ಬಿಡ್ತಾರೆ, ಕರೆಕ್ಟಾ?
ಅಲ್ಲಿವರೆಗೆ ಅದೇ ಮೊಬೈಲ್ ಅಲ್ಲಿ ಎಷ್ಟು ಅಪ್ಗ್ರೇಡೇಷನ್ ಮಾಡೋಕ್ಕಾಗುತ್ತೋ ಅದನ್ನ ಮಾಡ್ತಾ ಇರ್ತಾರೆ. ಸೊ ಅದೇ ಅಪ್ಗ್ರೇಡೇಷನ್ಗಳು ಈಗ ನೋಡಿ, ನಮ್ಮ ಬ್ರೋಕರ್ ಆ್ಯಪ್ಗಳು ಅವಾಗ ಅವಾಗ ಅಪ್ಗ್ರೇಡೇಷನ್ ಮಾಡ್ಕೊಂಡಿರ್ತಾರೆ. ಸೊ ಅವಾಗ ನಮ್ಗೆ ಏನಾಗುತ್ತೆ, buying ಸೆಲ್ಲಿಂಗ್ ಮಾಡೋದಕ್ಕೆ ಸ್ವಲ್ಪ ಚೇಂಜಸ್ಗಳು ಬರ್ಬೋದು, ಅದನ್ನ ನಾವು ಅಬ್ಸರ್ವ್ ಮಾಡಬೇಕು, ಕರೆಕ್ಟಾ? ಆ ಟ್ರೇಡಿಂಗ್ ವ್ಯೂನವರು ಏನಾದ್ರು ಒಂದು ಅಪ್ಗ್ರೇಡೇಷನ್ ಮಾಡಿರ್ತಾರೆ, ಅದನ್ನ ನಾವು ಕಲಿಬೇಕು. ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಾಳೆ ನಮ್ಮ ಕೆಲಸದಲ್ಲಿ ನಾವು ಶ್ರದ್ಧೆ ಇರಬೇಕು, ನಾವು ಕಲಿಯೋದಕ್ಕೆ ಶ್ರದ್ಧೆ ಕೊಟ್ಟು ಕಲಿಬೇಕು. ಅವಾಗ ಏನಾಗುತ್ತೆ, ನಾವು ಇಂಪ್ರೂವೈಸೇಷನ್ ಆಗ್ತೀವಿ. ನಾನು ಅದನ್ನೇ ಹೇಳ್ತೀನಲ್ಲ, ಒಂದೇ ವಿಚಾರವನ್ನ ನೀವು ಎಷ್ಟು ಆಳಕ್ಕೆ ಇಳಿದು ಕಲಿತೀರೋ ಅಷ್ಟು ಆಳಕ್ಕೆ ಇಳಿದಷ್ಟು ಅದರ ವಿಷಯದ ವ್ಯಾಲ್ಯೂ ಇನ್ನೂ ಜಾಸ್ತಿ ಬರಕ್ ಶುರು ಆಗುತ್ತೆ. ನೀವು ಮೇಲ್ಗಡೆ ಮಾತ್ರ ಹಿಂಗ್ ಕೆತ್ಬಿಟ್ಟು ಅದನ್ನೇ ನೆಕ್ಸ್ಟ್ಗೆ ಬಂದು ಇನ್ನೊಂದು ಕೆತ್ತಕ್ ಶುರು ಮಾಡಿದ್ರೆ ಇದು ನಿಮ್ಗೆ ವಿಷಯನೇ ಸಿಗಲ್ಲ. ಎಷ್ಟು ಆಳಕ್ಕೆ ಇಳಿತೀವೋ ಅಷ್ಟು ನಾವು ಇನ್ಫಾರ್ಮೇಶನ್ ಅನ್ನ ಗ್ಯಾದರ್ ಮಾಡ್ಕೊಳ್ತೀವಿ. ಅದರಿಂದ ನಮ್ಮ ಕಾನ್ಫಿಡೆಂಟ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಕಾನ್ಫಿಡೆಂಟ್ ಇಂದಾಗಿ ನಾವು ಟ್ರೇಡಿಂಗ್ ಅನ್ನು ಮಾಡಿದಾಗ ಪ್ರಾಫಿಟ್ ಆಗೇ ಆಗುತ್ತೆ. ಸೊ ಪ್ರಾಫಿಟ್ ಆಗ್ಬೇಕಂದ್ರೆ ಕಾನ್ಫಿಡೆನ್ಸ್ ಬೇಕು. ಕಾನ್ಫಿಡೆನ್ಸ್ ಬರ್ಬೇಕಂತ ಹೇಳಿದ್ರೆ ನಾವು ಅದನ್ನ ಟೆಸ್ಟ್ ಮಾಡಿ ಬ್ಯಾಕ್ ಟೆಸ್ಟ್ ಮಾಡಿರ್ಬೇಕು. ಬ್ಯಾಕ್ ಟೆಸ್ಟ್ ಮಾಡ್ಬೇಕಂದ್ರೆ ನಮ್ಗೆ ಅದು ಫಸ್ಟ್ ಅರ್ಥ ಆಗಿರ್ಬೇಕು, ಕರೆಕ್ಟ್ ಅಲ್ವಾ? ಅದು ಅರ್ಥ ಆಗ್ಬೇಕಂದ್ರೆ ನಾವು ಒಂದ್ ಸ್ವಲ್ಪ ಪ್ರಾಕ್ಟೀಸು ಲರ್ನಿಂಗು ಮಾಡಬೇಕು. ಇದು ಮಾಡ್ತಾ ಹೋದ್ರೆ ನಾವು ಪ್ರಾಫಿಟಬಲ್ ಆಗಿ ಇರ್ತೀವಿ. ಸೊ ಪ್ರಾಫಿಟ್ ತಗೊಬೇಕಂದ್ರೆ ನಾವು ಚೇಂಜಸ್ ಗಳನ್ನ ತರ್ತಾನೆ ಇರ್ಬೇಕು, ನಮ್ಮೊಳಗೆ ಬದಲಾವಣೆಗಳನ್ನ ತರ್ತಾ ಇರ್ಬೇಕು, ನಮ್ಮ ಬಿಹೇವಿಯರ್ ಅಲ್ಲಿ ಬದಲಾವಣೆ ತರ್ತಾ ಇರ್ಬೇಕು, ನಮ್ಮ ವೀಕ್ನೆಸಸ್ ಅನ್ನ ಕಮ್ಮಿ ಮಾಡ್ತಾ ಹೋಗ್ಬೇಕು, ನಮ್ಮಲ್ಲಿರೋ ಸ್ಟ್ರೆಂತ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇರ್ಬೇಕು. ಇವೆಲ್ಲ ಕೆಲಸಗಳು ಮಾಡ್ತಾ ಇರೋದನ್ನೇ ನಾವ್ ಹೇಳೋದು ರೂಲ್ 9 ಅಲ್ಲಿ ಏನಂತ ಸಿಂಪಲ್ ಆಗಿ ಹೇಳ್ತೀವಿ, ಅಪ್ಗ್ರೇಡ್ your self. ಅದು ಇಷ್ಟನ್ನು ನಾವು ಒಂದೇ ರೂಲಲ್ಲಿ ಯಾಕೆ ಹೇಳಿದೀನಿ ಅಂದ್ರೆ, ಅಪ್ಗ್ರೇಡ್ your self, ನಿಮ್ಮನ್ನ ನೀವು ಬೆಳೆಸ್ಕೊಳ್ಳಿ, ಅವಾಗ ನೀವು ಬೆಳಿತೀರಿ. ದುಡ್ಡು ಅಷ್ಟೇ, 10,000 5,000 ರೂಪಾಯಿನ ಒಂದು ಟ್ರೇಡಲ್ಲಿ ನೋಡ್ತಿದ್ದಂಗೆನೆ ಎಕ್ಸಿಟ್ ಬಟನ್ ಒತ್ತೋ ಅಭ್ಯಾಸ ಇತ್ತು ಅಂತ ಹೇಳಿದ್ರೆ ನಮಗೆ ಅದನ್ನ 10,000ಕ್ಕೆ ನೋಡಿದ್ರು ನಾವು ಎಕ್ಸಿಟ್ ಬಟನ್ ಒತ್ತೇ ಇರೋದನ್ನ ಅಭ್ಯಾಸ ಮಾಡ್ಕೊಬೇಕು. ಅದೇ ನಮ್ಮನ್ನೇ ಅಪ್ಗ್ರೇಡೇಷನ್ ಮಾಡ್ಕೊಬೇಕು. ಈ ರೀತಿ ಅಪ್ಗ್ರೇಡೇಷನ್ ಮಾಡ್ಕೊಳ್ಳೋದಕ್ಕೆ ಈ ರೂಲನ್ನ ಫಾಲೋ ಮಾಡಿ. ಈ ರೂಲ್ ಫಾಲೋ ಮಾಡೋದ್ರಿಂದ ನಿಮ್ಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Thank you, thank you very much.